ಇಬ್ಬರು ಎನರ್ಜೆಟಿಕ್ ಸೂಪರ್ ಡ್ಯಾನ್ಸರ್ಸ್ ಎಲ್ಲವೂ ಹೌದು ಒಂದೇದಾಗಿ ಸಾಂಗ್ ಇಸ್ ಅಮೇಝಿಂಗ್ ಎಲ್ಲರಿಗೂ ಖುಷಿ ಕೊಟ್ಟಿದೆ ನಿಮ್ಮಿಬ್ಬರನ್ನ ತೆರೆ ಮೇಲೆ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಸರ್ ಕರ್ನಾಟಕ ದಮನಕದ ಬದುಕಿ ಮೊದಲಿಗೆ ನಿಮ್ಮ ಮಾತು ಎಲ್ಲರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಯುವರಾಜ್ ಭಟ್ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಸುಮಾರು ಒಂದು ಟೆನ್ ಇಯರ್ಸ್ ಲೆವೆನ್ ಇಯರ್ಸ್ ಇರ್ಬೋದು ಅವಾಗಿಂದ ಕೇಳ್ತಾ ಇದ್ದೀನಿ ಯಾವಾಗ ಮಾಡೋಣ ಪಿಕ್ಚರ್ ಪಿಕ್ಚರ್ ಅಂತ ಅದು ಯಾಕೆ ನಂಗೆ ತುಂಬ ಇಷ್ಟ ನನಗೆ ನನ್ನ ಫೇವ್ರೆಟ್ ಫಿಲಮ್ ಅವರಲ್ಲಿ ಗಾರ ಮಳೆ ಹಾಗೂ ಪರಮಾತ್ಮ ನನಗೆ ತುಂಬ ಇಷ್ಟ ನಾನು ಹೇಳ್ತಾಯಿರ್ತೀನಿ ಯಾವಾಗಲೂ ತುಂಬ ಇಷ್ಟ ಆದಮೇಲೆ ಡ್ರಾಮಾ ಒಂದು ಸಿನಿಮಾ ನನಗೆ ಒಂದು ಅವರಲ್ಲಿ ಏನು ಇಷ್ಟ ಅಂದರೆ ಫಿಲಾಸಫಿನ ಭಾಳ ಎಂಟರ್ಟೈನಿಂಗಾಗಿ ಜೀವದ ಅನುಭವವನ್ನು ಭಾಳ ಅದ್ಭುತವಾಗಿ ಆಗಿ ಹೇಳ್ತಾರೆ ಅದು ನಂಗೆ ತುಂಬ ಇಷ್ಟ ಆ ಫಾರ್ಮ್ ನಂಗೆ ತುಂಬ ಇಷ್ಟ ನನಗೆ ಅವರ ನೋಡಿದಾಗಲ್ಲ ನನಗೆ ಹಿಂದಿನ ಒಂದು ಡೈರೆಕ್ಟರ್ ಮಾಡ್ತಾರೆ ಋಷಿಕೇಶ್ ಮುಖರ್ಜಿ ಅವರು ಒಂದು ಜ್ಞಾಪಕ ಬರ್ತಾ ಅವರು ಫ್ಲೇವರ್ ಟಚ್ ಕೊಡ್ತಾರೆ ಸೆಟ್ಲಿ ಸ್ವಲ್ಪ ಓವರ್ ಎಂಟರ್ಟೈನಿಂಗ್ ಅವರು ಒಂದು ಸ್ಮಾಲ್ ಸ್ಮಾಲ್ ಹ್ಯೂಮರ್ ಟಚ್ ಜೊತೆ ಮಾಡೋದು ತುಂಬಾ ಇಷ್ಟ ನನಗೆ ಇವ ಅದು ಬಂದ್ಬಿಟ್ಟು ಇವತ್ತು ಕರ್ನಾಟಕ ದಮನಕ ಮೂಲಕ ಅದು ಫುಲ್ಫಿಲ್ ಆಗಿದೆ ಅದು ವೆಂಕಟೇಶ್ ಅವ್ರ ಪ್ರೊಡಕ್ಷನ್ ನಮ್ಗೆ ಹೇಳೋದೇ ಬೇಕಾದ್ರೆ ಆಲ್ಮೋಸ್ಟ್ ನಾನು ಐ ತಿಂಕ್ ನಾನೇ ಫಸ್ಟ್ ಅಂತ ಕಾಣುತ್ತೆ ಅವ್ರಿಗೆ ಜಾಸ್ತಿ ಸಿನಿಮಾ ಮಾಡಿರೋದು ಅದಕ್ಕೆ ಆ ರೆಕಾರ್ಡು ವೆಂಕಟೇಶ್ ನಮ್ಗೆ ಯಾವಾಗ ಆ ಒಂದು ಬಾಂಧವ್ಯ ಇದೆ ಯಾವಾಗ ಫ್ಯಾಮಿಲಿ ಫ್ಯಾಮಿಲಿ ಅಂತೀವಿ ಅಫ್ಕೋರ್ಸ್ ಇಸ್ ರಿಯಲಿ ಅವರ್ ಫ್ಯಾಮಿಲಿ ಸೊ ಅದಕ್ಕೆ ಇಷ್ಟು ಸಿನ್ಮಾ ಮಾಡೋಕ್ಕಾಯಿತು ಸಣ್ಣ ನಾವು ಜಾಸ್ತಿ ವರ್ಷ ವರ್ಷ ಮಾಡದೆ ಹೋದ್ರು ಯಾವಾಗ ಮಾಡಿದ್ರೂ ಅದು ಸ್ವಲ್ಪ ಸ್ಟೈಲಾಗಿ ಮಾಡ್ತೀವಿ ತುಂಬ ಅದ್ಭುತವಾಗಿ ಮಾಡ್ತೀವಿ ಅದೊಂದು ಹೆಮ್ಮೆ ಅನಿಸುತ್ತೆ ನನಗೆ ಹಾಗೆ ಹರಿಕೃಷ್ಣ ಬಗ್ಗೆ ಹೇಳಂಗೆ ಇಲ್ಲ ಯಾಕಂದರೆ ನನಗೆ ಅವ್ರು ಮಾಡಿದ ಎಲ್ಲ ಸಿನಿಮಾದಲ್ಲೂ ಮ್ಯೂಸಿಕ್ ಮಾತ್ರ ಎಕ್ಸ್ಟ್ರಾರ್ನರಿ ಮಾಡಿದೆ ಫ್ರಮ್ ಪರಮೇಶ್ವರಿ ಪಾನ್ವಾಲ ಇರ್ಬೋದು ಕಡ್ಡಿಪುಡಿ ಇರ್ಬೋದು ಶಿವಲಿಂಗ ಇರ್ಬೋದು ಮತಿಿಂದ ಈಸ್ ಅಮೇಝಿಂಗ್ ದಟ್ ವೇ ಎಲ್ಲ ಫಿಲ್ಮ್ಲೂ ಒಂದೊಂದು ಸಾಂಗ್ ಒಂದು ಸೂಪರ್ ಹಿಟ್ ಆಗಿ ಆಗುತ್ತೆ ಸೊ ಈ ಸಿನಿಮಾದಲ್ಲೂ ಎಲ್ಲ ಸಾಂಗ್ ಹಿಟ್ ಆಗುತ್ತೆ ಅಂತೇಳಿ ಈ ಕರ್ನಾಟಕದ ಮನೆ ಫಸ್ಟ್ ಕೇಳಿದಾಗ ನಾನು ಹರಿಕೃಷ್ಣ ಫೋನ್ ಮಾಡಿದ್ದೆ ತುಂಬ ಚೆನ್ನಾಗಿದೆ ಹರಿಕೃಷ್ಣ ಅವರೇ ಅಂತ ನಾನು ಫೋನ್ ಮಾಡಿ ಹೇಳಿದೆ ಅಮೇಝಿಂಗ್ ಆಮೇಲೆ ಈ ಸಾಂಗ್ನ ಓಪನ್ ಮಾಡಿದ್ದು ಅಂಬರೀಷ್ ಮಾತು ತುಂಬ ಒಂದು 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 ನಿಜವಾಗೂ ಒಂದು ಸರ್ಪ್ರೈಸ್ ಅದು ಬಟ್ರೆ ತುಂಬ ಚೆನ್ನಾಗಿ ಅಡಾಪ್ಟ್ ಮಾಡಿದ್ರು ಅದು ಅದು ಹೇಳ್ತಾರೆ ಬಂದು ಅವರೇ ಓಪನ್ ಮಾಡಿಲ್ಲ ಎಲ್ಲೂ ಹೋಗಿಲ್ಲ ಆ್ಯಕ್ಚುಲಾಗಿ ನಾನು ಕೆಲವರು ನಮ್ಮನ್ನ ಬಿಟ್ಟು ಹೋಗಲ್ಲ ಹಂಡ್ರೆಡ್ ಪರ್ಸೆಂಟ್ ಇರ್ತಾರೆ ಯಾಕಂದರೆ ನಾವು ಅನ್ಕೋತೀವಿ ನಾವು ಯಾಕೆ ಅವ್ರು ಇಲ್ಲ ಅಂತ ಅನ್ಕೊಬೇಕು ಯಾವುದೋ ಊರಿಗೆ ಹೋಗಿದ್ರೆ ಮತ್ತೆ ಬರ್ತಾರೆ ಅಂತ ಕಾಯೋಣ ಬಿಡಿ ತಪ್ಪೇನಿಲ್ವಲ್ಲ ಅಪ್ಪಾಜಿ ಇರ್ಬೋದು ವಿಷ್ಣುವರ್ಧನ್ ಅವ್ರಿರ್ಬೋದು ಅಂಬರೀಷ್ ಅವ್ರಿರ್ಬೋದು ಶಂಕರ್ನಾಗ ಇರ್ಬೋದು ಅಪ್ಪು ಇರ್ಬೋದು ಎಲ್ಲರೂ ನಮ್ಮ ಯಾರನ್ನು ಬಿಟ್ಟು ಹೋಗಿಲ್ಲ ಅವರೆಲ್ಲ ಇದ್ದೇ ಇದಾರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮನೆಲ್ಲರೂ ನೋಡ್ತಾ ಇರ್ತಾರೆ ಅವ್ರು ಕಣ್ಕಂಡು ನೋಡ್ತಾ ಇರ್ತಾರೆ ಸೊ ಅದರಿಂದ ಓಪನ್ ಮಾಡಿದ್ರು ಅಂಬರೀಷ್ ಅಂತ ಭಾಳ ಖುಷಿ ಕೊಡ್ತು ಅಂಡ್ ಫಸ್ಟ್ ಸಾಂಗ್ ಆನಂದ್ ಆಡಿಯೋ ಮ್ಯೂಸಿಕ್ ಅವರು ಅಷ್ಟಿದೆ ಅವರು ಲಕ್ಕಿ ಹ್ಯಾಂಡ್ ಅವರು ಅವರು ಅವ್ರ ಫಿಲಮ್ಲಿ ಆಲ್ಮೋಸ್ಟ್ ನಮ್ಮ ಸಿನಿಮಾದಲ್ಲಿ ನಮ್ಮ ಸಿನಿಮಾಗಳು ಜಾಸ್ತಿ ಅವ್ರ ಹತ್ರ ಇದೆ ಅದೊಂದು ಒಂದು ಹೆಮ್ಮೆಯ ವಿಷಯ ಈ ಸಾಂಗ್ ಅಂತ ನಂಗೆ ಭಾಳ ಇಷ್ಟ ಆಯಿತು ಆಮೇಲೆ ಕಮಿಂಗ್ ಟು ಕೊರಿಯೋಗ್ರಾಫಿ ಭೂಷಣ್ ಅದಕ್ಕೆ ನಾನು ಫಸ್ಟ್ ಫಿಲಮ್ ಒಂದು ಒಂದು ಸಿನಿಮಾ ಮಾಡಿದರು ಅಬ್ರಾಡ್ಲಿ ಮಾಸ್ ಇಟ್ರುಗ್ರಫಿ ಮಾಡಿದ್ರು ಇವಾಗ ಈ ಸಿನಿಮಾದಲ್ಲಿ ಮಾಡಿದ್ರು ತುಂಬಾ ಅದ್ಭುತವಾಗಿ ಒಂದು ಬೆಳವಣಿಗೆ ತುಂಬ ಚೆನ್ನಾಗಿದೆ ಅದರಲ್ಲಿ ಇಂಟ್ರೆಸ್ಟ್ ಇದೆ ಶ್ರದ್ಧೆ ಇದೆ ಭಕ್ತಿ ಇದೆ ಅದೊಂದಿಷ್ಟ ಆಮೇಲೆ ಫಸ್ಟ್ ಆಫ್ ಆಲ್ ಮೇಲೆ ಸೆಟ್ ನಮಗೆ ಭಯ ಆಯ್ತು ಹೋ ಪ್ರಭು ದೇವರ ಜೊತೆನಿಗೆ ಡಾನ್ಸ್ ಮಾಡೋದು ಸರ್ ಎಷ್ಟು ಆಲ್ಮೋಸ್ಟ್ ಮನೇಲಿ ಯಾವತ್ತೂ ನಾನು ಇಷ್ಟೊಂದು ರಿಹರ್ಸಲ್ ಇಲ್ಲ ಆಲ್ಮೋಸ್ಟ್ ಒಂದು ಸೆವೆನ್ ಏಟ್ ಟೈಮ್ಸ್ ನಾವು ಬಂದಿದ್ದಾರೆ ಬಟ್ ಯಾಕಂದರೆ ಅವ್ರ ಜೊತೆಲಿ ಮಾಡಬೇಕಂದ್ರೆ ಭಯ ಅಲ್ಲ ಒಂದು ಭಕ್ತಿ ಹಾಗೂ ಮರ್ಯಾದೆ ಅವ್ರ ಮೇಲೆ ಯಾಕಂದ್ರೆ ಒನ್ ಆಫ್ ದ ಫೈನಸ್ಟ್ ಡ್ಯಾನ್ಸರ್ ಬಹಳ ಡ್ಯಾನ್ಸ್ ನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಅವ್ರು ಕಲ್ತಿದ್ದಾರೆ ಶ್ರದ್ಧೆಯಿಂದ ಮಾಡ್ತಾರೆ ಅವರು ಆಮೇಲೆ ಹೇಳ್ಕೊಡೋ ರೀಸನ್ ಟೈಮ್ ಇರ್ಬೋದು ಬಹಳ ಈಸಿಯಾಗಿ ಹೇಳ್ಕೊಡ್ತಾರೆ ಅದೊಂದು ನಂಗೆ ಬಹಳ ಇಷ್ಟ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ಸ್ ಯು ಅಂಡ್ ನನಗೆ ಐ ಥಿಂಕ್ ಐ ಸ್ಟಾರ್ಟೆಡ್ ಲವಿಂಗ್ ಪ್ರಭುದೇವ ಮೋರ್ ಏನಂತ ಗೊತ್ತಿಲ್ಲ ಯಾಕಂದ್ರೆ ನಾವಿಬ್ರು ನಾವು ಫಸ್ಟ್ ಟೈಮ್ ಮಾಡ್ದಾಗ ಫಸ್ಟ್ ಟೈಮ್ ಮಾಡ್ದಂಗೆ ಅನ್ಸಿಲ್ಲ ನಾ ಇದು ಎಷ್ಟು ಹೇಳ್ತಾ ಇರ್ತೀನಿ ಬೇಕಾದ್ರೆ ಯಾಕಂದ್ರೆ ಏನೋ ಒಂದು ಒಂದು ಹತ್ತನೇ ಸಿನಿಮಾ ಮಾಡಿದೀವೋ ಇಪ್ಪತ್ತು ಸಿನ್ಮಾ ಮಾಡಿದೀವೋ ಅನ್ನೋ ಥರ ಒಂದು ಫೀಲ್ ಇರ್ತಿತ್ತು ಇಬ್ಬರಿಗೂ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು ಹೆಂಗ್ ರಿಯಾಕ್ಟ್ ಮಾಡ್ಬೇಕು ನಾವು ಒಂದು ಸ್ಮಾಲ್ ಸ್ಮಾಲ್ ರಿಯಾಕ್ಷನ್ ಇದೆ ಅದೆಲ್ಲ ಒಂದು ಸ್ವಲ್ಪ ಬಹಳ ಎಂಜಾಯ್ ಮಾಡ್ಕೊಂಡು ಬಹಳ ಅದ್ಭುತ ಯಾಕಂದ್ರೆ ಅದು ಅದ್ರಲ್ಲಿ ಅವ್ರ ಕೈ ಬಹಳ ಜಾಸ್ತಿ ಇದೆ ಯಾಕಂದ್ರೆ ಆ ಸೌಂಡ್ಸ್ ಎಲ್ಲ ಜಾಸ್ತಿ ಅವ್ರು ಹೇಳ್ಕೊಡೋದು ಅದಲ್ಲ ಅಷ್ಟು ಅದ್ಭುತವಾಗಿದೆ ಅಗೇನ್ ಪ್ರಿಯಾನ್ ಅಂತ ಇರ್ಬೋದು ಇರ್ಬೋದು ಆಮೇಲೆ ಭರಣಿಯವರು ತನಿಕಾಲ್ ಭರಣ್ರು ಅವರು ಅಷ್ಟೇ ಬಹಳ ಅದ್ಭುತವಾಗಿ ಆಮೇಲೆ ಅವ್ರ ತಾಯಿನೂ ಒಂದು ಪಾತ್ರದಲ್ಲಿ ಮಾಡಿದ್ದಾರೆ ಎಲ್ಲರೂ ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿ ಅವರ ಪಾತ್ರನ ಮಾಡಿದ್ದಾರೆ ಅಂಡ್ ಸಿನಿಮಾ ಒಂಥರ ಐ ಥಿಂಕ್ ಯು ವಿಲ್ ಫೀಲ್ ದ ಒಂದು ಒಳ್ಳೆ ಒಂದು ಎಂಟರ್ಟೈನಿಂಗ್ಲಿ ಒಂದು ಬಹಳ ಒಳ್ಳೆ ವಿಷಯ ಇದೆ ಆ ವಿಷಯನ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ ಹಾಗೆ ಒ ಪಿ ಅವರು ನಮ್ಮ ಸಂತೋಷ್ ಅವರು ಅಷ್ಟೇ ಬೇಡ ಯಾಕಂದ್ರೆ ನಾವು ಮಾತಾಡ್ತಾ ಇರ್ತೀನಿ ಮಾತಾಡ್ಬೇಕಂದ್ರೆ ಸ್ವಲ್ಪ ಸರ್ ಸ್ವಲ್ಪ ಓಕೆ ಫೈನ್ ಫೈನ್ ಅವ್ರ ಟೈಮ್ ತಕ್ಕ ಯಾತಿ ಅಂತ ಇವಾಗ ಗೊತ್ತಾಗ್ತದೆ ಮೊನಿಟರ್ ನೋಡ್ಬೇಕಾದ್ರೆ ಬಹಳ ಖುಷಿ ಆಗೋದು ಐ ಥಿಂಕ್ ಇಟ್ ವಿಲ್ ಬಿ ಅನ್ ಅಮೇಸಿಂಗ್ ಫಿಲಮ್ ಟ್ವೆಂಟಿ ಟ್ವೆಂಟಿ ಫೋರ್ಲಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ಭರವಸೆ ಇದೆ ಅಫ್ಕೋರ್ಸ್ ನಾವು ವೆಂಕಟೇಶ್ವರ್ ಪ್ರೊಡಕ್ಷನ್ ನಮ್ದ್ರಲ್ಲಿ ಯಾವ್ದ್ರೂ ನಾವು ಅಷ್ಟು ನಾವು ಸೋಲ್ನ ಕಂಡಿಲ್ಲ ಯಾವ ಸಿನಿಮಾದಲ್ಲೂ ಎಲ್ಲ ಸಿನಿಮಾನು ಆಲ್ಮೋಸ್ಟ್ ನಾವು ಜೊತೆಲಿ ಬಹಳ ಇಂಟ್ರೆಸ್ಟಿಂಗ್ ಮಾಡಿದ್ವಿ ಸೊ ಈ ಸಿನಿಮಾನು ಅಷ್ಟು ಇಂಟ್ರೆಸ್ಟಿಂಗ್ ಮಾಡಿದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅಂತ ಭರವಸೆ ಇದೆ ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿ ದೇವರುಗಳು ನಮ್ಮಿಬ್ರು ಒಂದು ಕಾಂಬಿನೇಷನ್ ನೋಡೋಕೆ ಒಂದು ಹೊಸ ಕಾಂಬಿನೇಷನ್ ಬರ್ತಾ ಇದೆ ಐ ಥಿಂಕ್ ದಿಲ್ ಬಿ ವೈಗಲಿ ಗಲ್ಲಿ ವೈಟಿಂಗ್ ಫಸ್ಟ್ ಟೈಮ್ ಯುವರಾಜ್ ಭಟ್ ಅವ್ರ ಜೊತೆ ಸೊ ಆಫ್ ದ ಬೆಸ್ಟ್ ಸರ್ ನಿಮಗೂ ನಮಗೂ ಎಲ್ಲರಿಗೂ ಎಲ್ಲರಿಗೂ ಮಾಡಲಿ ಸರ್